ಗಂಟಲು ಮೂರುಂಟು ಮೂಗಿಲ್ಲ, ಕುಂಟು ಮನುಜನ ತೆರದಿ ಕುಳಿತಿರುವುದು ಮನೆಯೊಳಗೆ, ಎಂಟು ಹತ್ತರ ಭಕ್ಷ್ಯ ಭಕ್ಷಿಪುದು. ಕುಂಟು ಮನುಜ ಅಂದ್ರೆ ತಿರುಗಾಡಂಗಿಲ್ಲ ಅದು ಬಿಸುಕಲ್ಲ. ಆಮೇಲೆ 8 10, 8 ಮಂದಿ ಉಣಾಟ ಒಬ್ಬನೇ ಉಣಿತದಂದ್ರ ಬಿಸುಕಲ್ಲಾಗ ಎಷ್ಟ್ ಹಾಕ್ರು ಅದು ತಿರುಗ್ತಿರ್ತದ. ನಡುವೆ ಕಲಿ ಎಂಬುದು ನಡು ನೆತ್ತಿಯಲ್ಲಿ ಬಾಯಿ, ನಡು ನೆತ್ತಿಯೊಳಗ್ ಬಾಯಿ ಇರ್ತದ ಅದಕ್ಕ ಬೀಸುಕಲ್ಲಿಗೆ. ಕಡು ಸೆರಗಳಿಂದ ಗಾನ ಮಾಡುವುದು, ಅಡವಿಯಲ್ಲಿ ಹುಟ್ಟುವುದು, ಅಂಗ ಎರಡಾಗುವುದು. ಕಲ್ಲು ಅಡವಿಯೊಳಗೆ ಹುಟ್ಟುತ್ತದ, ಎರಡು ಹೋಳಾಗ್ತೈತಿ, ಅಂಗ ಎರಡಾಗುವುದು. ಬಡತನ ಬಂದರೆ ಬಹಳ ರಕ್ಷಿಪುದು. ನಾವು ಮನೆಯೊಳಗೆ ಬೀಸೆ ಅನ್ನ ಹಾಕ್ತಿದ್ರು ಮೊದಲ. ಕುಂಜ ವದನೆಯರ ಕರದಲ್ಲಿ ನೆಲೆದಾಡುವುದು. ಹೆಣ್ಣು ಮಕ್ಕಳು ಆ ಬೀಸುಕಲ್ಲನ್ನ ಬೀಸ್ಬೇಕಾದ್ರೆ ಹಾಡ ಹಾಡ್ಕೋತ ಬೀಸ್ತಿದ್ರು. ಎಂಜಲು ಉಣಿಸುವುದು, ಅದರಿಂದ ಬಂದಂತ ಹಿಟ್ಟಿನಿಂದ ನಾವು ರಾಗಿ ಹಿಟ್ಟಿನಿಂದ ಗಂಜಿ ಆಗ್ಲಿ ಮುದ್ದೆ ಆಗ್ಲಿ, ಜೋಳದ ಹಿಟ್ಟಿನಿಂದ ರೊಟ್ಟಿ. ಎಂಜಲು ಉಣಿಸುವುದು ಮೂಜಗಕ್ಕೆ ರಂಜಿಪ ಶಿಖಾಮಣಿ ಸಿಂಹಾಸನದ ಮೇಲಿರ್ಪ ಸಂಜೀವ ಪಿತ ಆದಿಕೇಶವನೇ ಬಲ್ಲ, ಆದಿಕೇಶವನೇ ಬಲ್ಲ ಅಂತಕ್ಕಂಥ ಮುಂಡಿಗೆಯನ್ನು ಬರೀತಾರೆ. ಇನ್ನೂ ಅನೇಕ ಕೀರ್ತನೆಗಳಿದಾವೆ. ಕನಕದಾಸರು ಸಾಕಷ್ಟು ಕಡೆ ಇಡೀ ಭಾರತದಾದ್ಯಂತ ತಿರುಗಾಡ್ಯಾರ ಅವರು. ಅವರೊಂದು ಕೀರ್ತನೆಯಲ್ಲಿ ಹೇಳ್ತಾರೆ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನದಲ್ಲ ದಾಸನಾಗು ಭವ ಪಾಶನಿಗು ಅಂತಕ್ಕಂಥ ಆಶೆ ಕ್ಲೇಶ ದ್ವೇಷ ಎಂಬ ಅಬ್ದಿಯೊಳಗು ಮುಳುಗಿ ಯಮನ ಪಾಶಕ್ಕೊಳಗಾಗದೆ ನಿರ್ದೋಷಿಯಾಗು ಸಂತೋಷಿಯಾಗು ಕಾಶಿ ವಾರಣಾಸಿ ಕಂಚಿ ಕಾಳಹಸ್ತಿ ರಾಮೇಶ್ವರ ಯೇಸು ದೇಶ ತಿರುಗಿದರೆ ಭಾವದೇನು ಅಲ್ಲಿ ಹೋದೇನು ದೋಷನಾಶಿ ಕೃಷ್ಣವೇಣಿ ಗಂಗಾ ಗೋದಾವರಿ ಭವನಾಶಿ ತುಂಗೆ ಯಮುನೆ ಭದ್ರ ವಾಸದಲ್ಲಿ ಉಪವಾಸದಲ್ಲಿ ಮೀಸಲಾಗಿ ಮಿಂದು ಜಪ ತಪ ಹೋಮ ನಿಯಮಗಳ ಏಸು ಬಾರಿ ಮಾಡಿದರೆ ಫಲವೇನು ಈ ಛಲವೇನು ದಾಸನಾಗು ವಿಶೇಷನಾಗು ಭವ ಪಾಶನಿಗು ಅಂತಕ್ಕಂಥ ಕೀರ್ತನೆ ಬರೆದು ಕನಕದಾಸರ ಮುಂದೆ ಅವರಿಗೆ ಒಂದು ಅಶರೀರವಾಣಿ ಆಗ್ತದೆ, ನೀನು ಉಡುಪಿಗೆ ಬಾರೋ ಕನಕ ಅಂತ ಹೇಳಿ ಉಡುಪಿಗೆ ಹೋಗ್ತಾರೆ. ಉಡುಪಿಯಲ್ಲಿ ಕೂಡ ಇವರ ಒಂದು ವೇಷಭೂಷಣ ನೋಡಿ ಅಲ್ಲಿ ಪ್ರವೇಶ ಕೊಡಂಗಿಲ್ಲ. ಹಿಂದ್ ಕಟ್ಟಿ ನೀನು ಶೂದ್ರದ ಮದಿ, ನೀವು ಕಡಿಮೆ ಕುಲದ ಮದಿ ಅಂತ ಹೇಳಿ ಆ ಗುಡಿ ಹಿಂದ್ ಕಟ್ಟಿ ಅವರಿಗೆ ಚಾಟಿ ಎಟ್ಟು ಹೊಡಿಯೋತ್ನ್ಯಾಗ ಅವಾಗ ಹಾಡ್ತಾರ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡಿ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯ ತಂದಾಗ ಕನಕದಾಸರ ಧ್ವನಿಯನ್ನು ಕೇಳಿ ಆ ಗುಡಿಯೊಳಗಿರ್ತಕ್ಕಂಥ ಕೃಷ್ಣ ಅವನೇ ಆ ಮೂರ್ತಿಯ ತಿರುಗಿ ಇವತ್ತಿನ ದಿವಸ ಉಡುಪಿ ಒಳಗ ಹೋಗಿ ನೋಡಿದ್ರ ಕನಕನ ಕಿಂಡಿ ಅಂತ ಹೇಳಿ ನಮಗೆ ಐತಿಹ್ಯ ಸಿಗುತ್ತೆ ಬಂಧುಗಳೇ. ಇವತ್ತ ಕನಕನ ಕಿಂಡಿ ಆಗಿರ್ಬೋದು, ಮುಂದೆ ತಿರುಪತಿಗೆ ಹೋಗಿ ಅಲ್ಲಿ ಕೂಡ ಪವಾಡ ಮಾಡ್ತಾರೆ. ಒಳಗಿನ ಸಾಕ್ಷಾತ್ ದೇವರೇ ಬಂದು ಅವರಿಗೆ ಪ್ರಸಾದವನ್ನು ಕೊಡ್ತಾರೆ, ಮೈ ಮೇಲಿನ ಪೀತಾಂಬರವನ್ನು ಹೊತ್ತಾರೆ. ಯಾರೋ ಬೆಳಗ್ಗೆ ಎದ್ದು ಅರ್ಚಕರು ನೋಡಿದಾಗ ಗುಡಿ ಕಳ್ತನ ಆಗಿದೆ ಅಂತ ಹೇಳಿ ಇವನ ಗುರುತಿಸಿ ಇವನೇ ಕಳ್ಳಾದಾನ ಅಂತ ಹೇಳಿ ಹೊಡೆಯುವ ಹೊತ್ನ್ಯಾಗ ಇವನ ಮೈಯೆಲ್ಲ ಚಾಟಿಯಿಂದ ಹೊಡೆಯುವ ಹೊತ್ನ್ಯಾಗ ಅಲ್ಲಿ ಒಳಗಿರ್ತಕ್ಕಂಥ ವೆಂಕಟೇಶ್ವರನ ಮೈಯೆಲ್ಲ ರಕ್ತ ಬರ್ತಾ ಇರ್ತಕ್ಕಂಥ.
ಅಭಿಷೇಕ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಮೈ ಮೇಲೆ ಹಾಲು ಸುರಿಸ್ಬೇಕಾದ್ರೆ ಇಲ್ಲಿ ಹೊರಗೆ ಹೊಡಿತಿರ್ತಾರ, ಇವನಿಗೇನು ನೋವಾಗ್ತಿರಂಗಿಲ್ಲ. ಒಳಗ ಆ ಗುಡಿಯಲ್ಲಿ ಇರ್ತಕ್ಕಂಥ ವೆಂಕಟೇಶ್ವರನಿಗೆ ರಕ್ತ ಬರ್ತಾ ಇದೆ. ಅವಾಗ ಅದನ್ನ ನೋಡಿ, ಏ ತಪ್ಪಾಯ್ತು, ಇವ ಮಹಾನ್ ದಾಸದಾನ ಅಂತ ಹೇಳಿ ಅವನನ್ನ ಕರೆದು ಅವನಿಗೆ ಏಕಾಂತದ ಸೇವೆಗೆ ಅವಕಾಶ ಮಾಡಿಕೊಡ್ತಾರೆ. ಕನಕದಾಸರು ಹೀಗೆ ದೇಶ ಸಂಚಾರ ಮಾಡ್ತಾ ಮಾಡ್ತಾ ಸಮಾಜದಲ್ಲಿ ಇರ್ತಕ್ಕಂಥ ಎಡರು ತೊಡಗುಗಳನ್ನು ತಿದ್ದುತ್ತಾ ತಿದ್ದುತ್ತಾ ಮೇಲು ಕೀಳು ಅಂತಕ್ಕಂಥ ಭಾವನೆ ಹೋಗಿ ಸಮಾಜದಲ್ಲಿ ಸಮಾನತೆ ಮೂಡಬೇಕು. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವುದೊಂದೇ ಅಗ್ನಿ, ಹರಿಯುವುದೊಂದೇ ರಕ್ತ, ಇವೆಲ್ಲ ಇರ್ತಿರುವಾಗ ಕುಲ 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 ಎಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ ಹುಚ್ಚಪ್ಪಗಳಿರ ಅಂತ ಹೇಳಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಇನ್ನೂವರೆಗೂ ಸಣ್ಣ ಸೂಕ್ಷ್ಮವಾಗಿ ಅದು ಅಷ್ಟು ಸುಲಭವಾಗಿ ಹೋಗಂಗಿಲ್ಲ. ಬುದ್ಧ, ಬಸವ, ಗಾಂಧಿ ಎಲ್ಲರೂ ಕೂಡ ಬಡದಾಡ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಯತ್ನದಿಂದ ಇಂಥ ಸಂವಿಧಾನ ಇದ್ರು ಕೂಡ ಇನ್ನೂವರೆಗೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ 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 ಸ್ವಲ್ಪ ಸ್ವಲ್ಪ ಸೂಕ್ಷ್ಮತೆ, ಇದು ನಮ್ಮದು ಇದು ನಮ್ಮದು ಅಂತಕ್ಕಂಥದ್ದು ಇರ್ತದ. ಇದು ಹೋಗ್ಬೇಕಾದ್ರೆ ಶಿಕ್ಷಣದಿಂದ ಸಾಧ್ಯ. ನೀವೆಲ್ಲರೂ ಕೂಡ ಒಳ್ಳೆಯ ಸಂತರ, ಶರಣರ, ದಾಸರ ಕೀರ್ತನೆಗಳನ್ನ, ಉಗಾಭೋಗಗಳನ್ನ, ಮುಂಡಿಗೆಗಳನ್ನ, ಅವರ ಬರೆದಿರ್ತಕ್ಕಂಥ ಸಾಹಿತ್ಯವನ್ನು ಓದೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸ್ವಾರ್ಥ ಗುಣ ದೂರಾಗಿ, ಕನಕದಾಸರು ಹೇಳ್ತಾರೆ ಒಂದು ಕೀರ್ತನೆಯೊಳಗ, ನಮಗ 100 ವರ್ಷ, 100 ವರ್ಷ ಆಯುಷ್ಯದ, ಸಾಮಾನ್ಯವಾಗಿ ಸರಾಸರಿ ಆಯುಷ್ಯ 100 ವರ್ಷ, ಅದರಲ್ಲಿ 50 ವರ್ಷ ರಾತ್ರಿ, 50 ವರ್ಷ ರಾತ್ರಿ ಅಂದ್ರೆ ಇನ್ನು ಉಳಿದಿದ್ದ 50 ವರ್ಷ. ಆ 50 ವರ್ಷದಾಗ 10 ವರ್ಷ ಬಾಲ್ಯ, 10 ವರ್ಷ ವೃದ್ಧಾಪ್ಯ, ಇನ್ನು ಉಳಿದಿದ್ದು 30 ವರ್ಷ. ಆ 30 ವರ್ಷದಾಗ 10 ವರ್ಷ ಗೃಹಸ್ಥಾಶ್ರಮ, ಹೆಂಡತಿ, ಮಕ್ಕಳು, ಸಂಸಾರ, ತಾಯಿ, ತಂದೆ. ಇನ್ನು ಉಳಿದಿದ್ದೇ 20 ವರ್ಷ ಬಂಧುಗಳೇ. ಆ 20 ವರ್ಷಗಳಲ್ಲಿ ನಾವು ಸಾಧನೆ ಮಾಡಬೇಕಾದ್ರೆ ನಮ್ಮ ವೈಯಕ್ತಿಕ ಬದುಕನ್ನ ಸಮಾಜಕ್ಕೆ ಒಂದಿಷ್ಟು ಕೊಟ್ಟಾಗ ಮಾತ್ರ ನಾವು ಕನಕದಾಸರ ಮಾರ್ಗದಲ್ಲಿ ಒಂದ್ ಸ್ವಲ್ಪರೇ ನಡೆದಂಗ ಆಗ್ತೈತೆ ಅಂತ ಹೇಳಿ ಕಳಕಳಿಯಿಂದ ಕೇಳ್ತಾ ನಾವೆಲ್ಲರೂ ಕೂಡ ಇವತ್ತು ಬಹಳ ನನಗೆ ಖುಷಿ ಆಯ್ತು. ಎಲ್ಲಾ ಸಮಾಜದವರು ಕೂಡಿ ಆ ದಾಸರನ್ನ, ಶ್ರೇಷ್ಠ ವಚನಕಾರರನ್ನ, ದಾಸರನ್ನ, ಸಂತರನ್ನ, ಶರಣರನ್ನ ಜಾತಿಗೆ ಸೀಮಿತಗೊಳಿಸದೆ ಎಲ್ಲರೂ ಕೂಡಿ ಅವರನ್ನ ಇನ್ನೂ ಅವರ ಸಾಹಿತ್ಯವನ್ನ, ಅವರ ವಿಚಾರಧಾರೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ಜಯಂತಿಗೆ ಒಂದು ಅರ್ಥ ಬರುತ್ತೆ ಅಂತ ಹೇಳ್ತಾ, ನಾನು ಚಿಕ್ಕವನಿದ್ರು ಕೂಡ ನನಗೆ ವಿಶೇಷ ಅತಿಥಿ ಉಪನ್ಯಾಸ ಸ್ಥಾನವನ್ನು ನೀಡಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ತಿಕೋಟ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರ್ ಸಾಹೇಬರಿಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ವಂದಿಸುತ್ತಾ, ಹಾಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ, ನನಗೆ ಇನ್ನೂ ಅನೇಕ ವಿಚಾರಗಳದಾವ, ಈ ಸಮಯ ಬಹಳ ಆಗಿದೆ, ಎಷ್ಟು ಹೇಳಿದ್ರು ಕಡಿಮೆ. ಆದ್ರೂ ಕೂಡ ತಮ್ಮ ತಾಳ್ಮೆಯಲ್ಲಿ ಏನಾದ್ರೂ ತಮಗೆ ನೋವು ಅನಿಸಿದ್ರೆ, ವಿಷಯ ಬಹಳ ಸಮಯ ತೊಗೊಂಡ್ರೆ ಸರ್ ಅನಿಸಿರ್ಬೋದು. ಇನ್ನೂ ಅವಕಾಶ ಸಿಕ್ಕರೆ ಇನ್ನೂ ಅನೇಕ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಇದು ಇವತ್ತು ಒಂದೇ ದಿವಸ ಆಗ್ಬಾರ್ದು, ನಮ್ಮ ಜೀವನದ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಇದು ಅಭ್ಯಾಸ ಆಗ್ಬೇಕಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದ ಎಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ, ನನ್ನಲ್ಲಿ ಏನಾದ್ರೂ ತಪ್ಪು ತಡೆಗಳಾದ್ರೆ ತಪ್ಪನ್ನು ಬಿಟ್ಟು ಒಪ್ಪನ್ನು ಮಾತ್ರ.